ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ಸೆಷನ್ನಲ್ಲಿ ನಾವು Gpstr ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪತ್ರಿಕೆ 1ರಲ್ಲಿ ಕೇಳುವಂತಹ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣದ ಕುರಿತಾಗಿ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಕಲಿತಾ ಹೋಗೋಣ. ಇದು ಬಹಳ ನಿರೀಕ್ಷಿತವಾದಂತಹ ಒಂದು ಪ್ರಶ್ನೋತ್ತರಗಳು ಅಂತ ಹೇಳ್ಬೋದು. ನಾನಿಲ್ಲಿ ಗೌರ್ಮೆಂಟ್ ರೆಫರೆನ್ಸ್ ಬುಕ್ ಆಗಿರುವಂತಹ ಸದಾಶಿವ ಪಲ್ಲೇದವರ ಪುಸ್ತಕವನ್ನೇ ರೆಫರ್ ಮಾಡಿದ್ದೀನಿ. ಜೊತೆಗೆ ಬೇರೆ ಒಂದೆರಡು ಪುಸ್ತಕಗಳನ್ನು ಕೂಡ ರೆಫರ್ ಮಾಡಿ ಒಂದು ಸುಮಾರು 10 ಪ್ರಶ್ನೋತ್ತರಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಜೊತೆಗೆ 2019ರಲ್ಲಿ ಕೇಳಿರುವಂತಹ ಪ್ರಶ್ನೋತ್ತರಗಳನ್ನು ಕೂಡ ಪಟ್ಟಿ ಮಾಡ್ಕೊಂಡಿದ್ದೀನಿ. 2019 ನಾನ್ HK question ಪೇಪರಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಓಕೆ, ನಮಗೆ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣದ ಕುರಿತಾಗಿ ಸುಮಾರು 6ರಿಂದ 7 ಅಂಕದ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ. ಜೊತೆಗೆ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳು ಸೇರಿ ಒಟ್ಟಾರೆಯಾಗಿ ಪತ್ರಿಕೆ 1ರಲ್ಲಿ 15 ಅಂಕಗಳಿಗೆ ಪ್ರಶ್ನೋತ್ತರಗಳನ್ನು ಕೇಳುವಂಥದ್ದು. ಆರೋಗ್ಯ ಶಿಕ್ಷಣ, ಯೋಗ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಇವಿಷ್ಟನ್ನು ಸೇರಿಸಿ 15 ಅಂಕದ ಪ್ರಶ್ನೋತ್ತರಗಳಿರುತ್ತೆ. ಓಕೆ, ಸೊ ಈಗ ನಾನಿಲ್ಲಿ ಪರ್ಟಿಕ್ಯುಲರ್ ಆಗಿ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣದ ಕುರಿತಾದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಕಳೆದ ಒಂದು ಸೆಷನ್ನಲ್ಲಿ ತಿಳಿಸಿದ್ದೆ. ಇದುವರೆಗೂ ಯಾರು ಆ ಒಂದು ಸೆಷನ್ ನೋಡಿಲ್ವೋ ಅದನ್ನು ನೋಡಿ. ಈಗ ಈ ಒಂದು ಸೆಷನ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಆರೋಗ್ಯ ಶಿಕ್ಷಣದ ಪ್ರಶ್ನೋತ್ತರಗಳಿರುತ್ತೆ ಮತ್ತು ಯೋಗ ಶಿಕ್ಷಣದ ಪ್ರಶ್ನೋತ್ತರಗಳನ್ನು ಪಟ್ಟಿ ಮಾಡಿರುವಂಥದ್ದು. ಓಕೆ, ಸೊ ಈಗ ಕ್ಲಾಸ್ನ ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಪ್ರಾಣಾಯಾಮವು ಅಷ್ಟಾಂಗ ಯೋಗದ ಎಷ್ಟನೆಯ ಅಂಗ? ಅಂದರೆ ಒಂದು ಯೋಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯಾಗಿದೆ. ಆಪ್ಷನ್ 1ನೆಯ ಅಂಗ, ಎರಡನೆಯ ಅಂಗ, ಮೂರನೆಯ ಅಂಗ, ನಾಲ್ಕನೆಯ ಅಂಗ ಅಂತ ಇದೆ. ಇಲ್ಲಿ ಪ್ರಾಣಾಯಾಮ ಅನ್ನುವಂಥದ್ದು ಅಷ್ಟಾಂಗ ಯೋಗದಲ್ಲಿ ಬರುವಂತಹ ನಾಲ್ಕನೆಯ ಅಂಗ. ಓಕೆ, ನಾಲ್ಕನೆಯ ಅಂಗದಲ್ಲಿ ನಾವು ಪ್ರಾಣಾಯಾಮದ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ದು. ಪ್ರಾಣಾಯಾಮ ಯಾವುದರಲ್ಲಿದೆ? ಅಷ್ಟಾಂಗ ಯೋಗದಲ್ಲಿ ಬರುವಂತಹ ನಾಲ್ಕನೆಯ ಅಂಗ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಈಗ ನಿಮಗೆ ಈ ಎಲ್ಲ ಮಾಹಿತಿಗಳು ಗೊತ್ತಿರಬೇಕು. ಯಾವುದು ಅಂದರೆ ಒಂದನೆಯ ಅಂಗ ಯಾವುದು, ಎರಡನೆಯ ಅಂಗ ಯಾವುದು, ಮೂರನೆಯ ಅಂಗ ಯಾವುದು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಸೊ ಅದಕ್ಕೆ ಇಲ್ಲಿ ನೋಟ್ ಮಾಡಿರುವಂಥದ್ದು, ಅಷ್ಟಾಂಗ ಯೋಗದಲ್ಲಿ 8 ಅಂಗಗಳು ಇರ್ತವೆ. ಅವುಗಳೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ. ಸೊ ನಾಲ್ಕನೆಯ ಅಂಗ ಯಾವುದಾಯಿತು? ಪ್ರಾಣಾಯಾಮ. ಓಕೆ, ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಐದನೆಯ ಅಂಗ ಪ್ರತ್ಯಾಹಾರ, ಆರನೇದು ಧ್ಯಾನ, ಏಳನೇದು ಧಾರಣ ಮತ್ತು ಎಂಟನೇದು ಸಮಾಧಿ. ಸೊ ಅಷ್ಟಾಂಗ ಯೋಗದಲ್ಲಿ 8 ಅಂಗಗಳು ಬರುತ್ತೆ. ಆ 8 ಅಂಗಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅನ್ನುವಂಥದ್ದು. ಓಕೆ, ಸೊ ಇದನ್ನು ಇದೇ ರೀತಿಯಾಗಿ ನೀವು ನೋಟ್ಸನ್ನ ಮಾಡ್ಕೊಳ್ತಾ ಹೋಗಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಇದು ಕೂಡ ಅಷ್ಟಾಂಗ ಯೋಗದ ಬಗ್ಗೆನೇ ಇದೆ.
ಎರಡನೇದೇನಿದೆ ಇಲ್ಲಿ ಪ್ರಶ್ನೆ, ಧ್ಯಾನ ಅಷ್ಟಾಂಗ ಯೋಗದ ಎಷ್ಟನೆಯ ಅಂಗ? ಈಗ ತಾನೇ ನಾವು ನೋಡಿದ್ವಿ ಎಷ್ಟನೇ ಅಂಗ ಅಂತ ಬರುತ್ತೆ. ಒಂದನೇ ಅಂಗ, ಆರನೇ ಅಂಗ, ಮೂರನೇ ಅಂಗ ಮತ್ತು ಕೊನೆಯ ಅಂಗ ಅಂತ ಇದೆ. ಇಲ್ಲಿ ಧ್ಯಾನ ಅನ್ನುವಂಥದ್ದು ಆರನೆಯ ಅಂಗದಲ್ಲಿ ಬರುವಂಥದ್ದಲ್ವಾ? ಸೊ ಆರನೆಯ ಅಂಗ ಅಂತ ನಾವು ಮಾರ್ಕ್ ಮಾಡಬೇಕಾಗತ್ತೆ. ಸೊ ಇದನ್ನ ಕ್ಲಿಯರಾಗಿ ನೋಡ್ಕೊಂಡ್ಬಿಡೋಣ ಇನ್ನೊಮ್ಮೆ. ಇಲ್ಲಿ ನೋಡಿ, ಧ್ಯಾನ ಅನ್ನುವಂಥದ್ದು ಆರನೇ ಅಂಗದಲ್ಲಿ ಬರುತ್ತೆ. ಸೊ ಹಾಗಾಗಿ ಸರಿಯಾದಂಥ ಉತ್ತರ ಆರನೇ ಅಂಗ ಅಂತ. ಓಕೆ, ಇನ್ನು ಮೂರನೇ ಪ್ರಶ್ನೆ. ಸೊ ಈಗ ಅಷ್ಟಾಂಗ ಯೋಗವು ಎಷ್ಟು ಅಂಗಗಳನ್ನು ಒಳಗೊಂಡಿದೆ? 5 ಅಂಗಗಳು, 8 ಅಂಗಗಳು, 9 ಅಂಗಗಳು, 12 ಅಂಗಗಳು ಅಂತ ಇದೆ. ನಮಗೀಗ ಆಲ್ರೆಡಿ ನಾವು ಎಕ್ಸ್ಪ್ಲನೇಷನ್ ನೋಡಿದ್ವಲ್ವ, 8 ಅಂಗಗಳು ಬರುವಂಥದ್ದು ಯಾವುದು ಅಂತ ಇಲ್ಲಿ ಜಸ್ಟ್ ಮತ್ತೊಮ್ಮೆ ನೋಟ್ ಮಾಡ್ಕೊಂಡಿದ್ದೀನಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಈ 8 ಅಂಗಗಳನ್ನು ಅಷ್ಟಾಂಗ ಯೋಗ ಒಳಗೊಂಡಿರುತ್ತೆ. ಓಕೆ, ಇನ್ನು ನಾಲ್ಕನೆಯ ಪ್ರಶ್ನೆ, ಯೋಗ ಸಮಾಧಿ ಎಂದವರು ಯಾರು? ಆಪ್ಷನ್ ಪತಂಜಲಿ, ವ್ಯಾಸಮುನಿ, ಚರಕ, ವಾಲ್ಮೀಕಿ. ಯೋಗದ ಕುರಿತಾಗಿ ಯೋಗ ಸಮಾಧಿ ಅಂತ ಹೇಳಿದವರು ವ್ಯಾಸಮುನಿ. ಅಂದರೆ ಯೋಗವೇ ಸಮಾಧಿ, ಸಮಾಧಿಯೇ ಯೋಗ ಅಂತ ಹೇಳ್ದಂಥವ್ರು. ಓಕೆ, ಸೊ ಈ ಪ್ರಶ್ನೆಯನ್ನು ಕೂಡ ಕೇಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಐದನೆಯ ಪ್ರಶ್ನೆ, ಭಾರತದ ದೈಹಿಕ ಶಿಕ್ಷಣದ ಪಿತಾಮಹ ಯಾರು? ಸೊ ಇದು ನಮಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಅಂದರೆ GPSTR ಅಲ್ಲಿ GPSTR ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಲ್ಲ. ಈಗ ಸ್ಪೋರ್ಟ್ಸ್ ಟೀಚರ್ಸ್ಗಳನ್ನ CET ಮೂಲಕ ಆಯ್ಕೆ ಮಾಡ್ಕೊಳ್ತಾರಲ್ವ, ಸೊ ಅಂತಹ ದೈಹಿಕ ಶಿಕ್ಷಕರ ನೇಮಕಾತಿಯ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು. ಆಪ್ಷನ್ ಏನಿದೆ, HC Buck, JP Thomas, PM Joseph, Rattison ಅಂತ ಇದೆ. ಭಾರತದ ದೈಹಿಕ ಶಿಕ್ಷಣದ ಪಿತಾಮಹ ಅಂತ HC ಬಕ್ ಅವ್ರನ್ನ ಕರೀತಾರೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಯಾರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸಲಾಗುತ್ತದೆ? ಸೊ ಇದನ್ನು ನಮಗೆ GK ಸಾಮಾನ್ಯ ಅಧ್ಯಯನದಲ್ಲೂ ಕೂಡ ಕೇಳುವಂಥ ಸಾಧ್ಯತೆ ಇರುತ್ತೆ. ಲಾಲಾ ಅಮರ್ನಾಥ್, ಮಿಲ್ಖಾ ಸಿಂಗ್, ಧ್ಯಾನ್ ಚಂದ್, ದುಲೀಪ್ ಸಿಂಗ್ ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದಾಗುತ್ತೆ ಇಲ್ಲಿ? ಧ್ಯಾನ್ ಚಂದ್. ಹಾಕಿ ಮಾಂತ್ರಿಕ ಅಂತ ಕರೆಸಿಕೊಳ್ಳುವಂತಹ ಧ್ಯಾನ್ ಚಂದ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಿಸಲಾಗುತ್ತೆ. ಸೊ ಯಾವಾಗ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗುತ್ತೆ? ಆಗಸ್ಟ್ 29 ಅಲ್ವಾ? ಆಗಸ್ಟ್ 29ನ್ನು ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಿಸ್ತೀವಿ. ಯಾರ ಜನ್ಮದಿನ ಅಂದರೆ ಧ್ಯಾನ್ ಚಂದ್ ಅವರ ಜನ್ಮದಿನ. ಸೊ ಇದನ್ನು ನೋಟ್ ಮಾಡ್ಕೊಂಡಿದ್ದೀನಿ, ಆಗಸ್ಟ್ 29. ಓಕೆ, ಮೊದಲ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಎಂದು ಆಚರಿಸಲಾಗಿತ್ತು ಅಂದರೆ 2012ರಲ್ಲಿ. ಆಗಸ್ಟ್ 29, 2012ರಿಂದ ಈ ಒಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗ್ತಾ ಇದೆ. ಯಾರ ನೆನಪಿಗಾಗಿ ಅಂದರೆ ಧ್ಯಾನ್ ಚಂದ್ ಅವರ ಒಂದು ಜನ್ಮದಿನದ ಸವಿ ನೆನಪಿಗಾಗಿ ಈ ಒಂದು ದಿನಾಚರಣೆಯನ್ನು ಮಾಡಲಾಗುತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಏಳನೆಯ ಪ್ರಶ್ನೆ, ವಿಶ್ವ ಆರೋಗ್ಯ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಏಪ್ರಿಲ್ 13, ಮೇ 17, ಏಪ್ರಿಲ್ 17, ಜನವರಿ 26.
ವರ್ಲ್ಡ್ ಹೆಲ್ತ್ ಡೇಯನ್ನು ನಾವು ಆಚರಣೆ ಮಾಡುವಂಥದ್ದು ಏಪ್ರಿಲ್ 17. ಓಕೆ, ಸೊ ಈಗ 2021ರಲ್ಲಿ ಕೂಡ ಈ ಒಂದು ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಅದರ ಥೀಮ್ ಏನಾಗುತ್ತೆ? Building a fairer healthier world ಅನ್ನುವಂಥದ್ದು. ಸೊ ಇದನ್ನು ನಮಗೆ GKಯಲ್ಲಿ ಕೇಳ್ಬೋದು. ಸೊ ಹಾಗಾಗಿ ಇದನ್ನು ಇಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ. ಓಕೆ, 2021ರ ಥೀಮ್ ಏನಾಗುತ್ತೆ? Building a fairer healthier world. So ಇಲ್ಲಿ ವಿಶ್ವ ಆರೋಗ್ಯ ದಿನ ಏಪ್ರಿಲ್ 17, ರಾಷ್ಟ್ರೀಯ ಕ್ರೀಡಾ ದಿನ ಯಾವುದಾಗುತ್ತೆ? ಆಗಸ್ಟ್ 29. ಇನ್ನು ಯೋಗ ದಿನ ಅಂತ ಬಂದರೆ ಜೂನ್ 21 ಅಂತಾಗುತ್ತೆ. ಸೊ ಈ ದಿನಾಚರಣೆಗಳನ್ನು ಈಗ ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತಹ ದಿನಾಚರಣೆ ಯಾವ ದಿನವನ್ನು ಯಾವಾಗ ಆಚರಿಸ್ತಾರೆ ಅಂತ ಒಂದು ಅಂಕದ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಓಕೆ, ಸೊ ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಎಂಟನೆಯ ಪ್ರಶ್ನೆ, ಆರೋಗ್ಯವು ಜೀವನದ ಗುಣಮಟ್ಟವಾಗಿದ್ದು ವ್ಯಕ್ತಿಯು ಚೆನ್ನಾಗಿ ಬದುಕಿ ಚೆನ್ನಾಗಿ ಸೇವೆ ಸಲ್ಲಿಸುವಂತೆ ಮಾಡುತ್ತದೆ ಅಂತ ಆರೋಗ್ಯದ ಕುರಿತಾಗಿ ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳ್ಬೋದು. Option J.F. Williamson, sorry Williams, okay Williams ಅನ್ನಲ್ಲ, J.F. Williams, Gandhiji, Nixon ಮತ್ತು ಕೋಸನ್, ಬುಚರ್ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ 1 ಆಗುತ್ತೆ. ಓಕೆ, J.F. Williams. ಇದೆಲ್ಲ ದೈಹಿಕ ಶಿಕ್ಷಕರ ನೇಮಕಾತಿ ಒಂದು ಪರೀಕ್ಷೆಯಲ್ಲಿ ಕೇಳಲಾದಂತಹ ಪ್ರಶ್ನೋತ್ತರಗಳನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ನೋಟ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಪ್ರಥಮ ಚಿಕಿತ್ಸೆ ಅತ್ಯಂತ ಹೆಚ್ಚು ಜನಪ್ರಿಯತೆಗೊಳಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅಂದರೆ ಪ್ರಥಮ ಚಿಕಿತ್ಸೆಯ ಬಗ್ಗೆ ಹೆಚ್ಚು ಒಂದು ಜನಪ್ರಿಯತೆಯನ್ನು ಹೊಂದುವಂತೆ ಅದಕ್ಕೆ ಒಂದು ಹೆಚ್ಚಿನ ಸೇವೆಯನ್ನು ಸಲ್ಲಿಸಿದಂಥವ್ರು ಯಾರು ಅಂತ ನಾವು ನೋಡಬೇಕಾಗತ್ತೆ. ಇಲ್ಲಿ ನೋಡಿ, ಅಲೆಕ್ಸಾಂಡರ್ ಅಂತ ಇದೆ, ಎಸ್ಮಾರ್ಕ್ ಅಂತ ಇದೆ, ಬಿಸ್ಮಾರ್ಕ್ ಅಂತ ಇದೆ, ಡಾರ್ವಿನ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಎಸ್ಮಾರ್ಕ್. ಈ ಪ್ರಶ್ನೆಯನ್ನು ಕೇಳಿಲ್ಲ GPSTR ಕೇಳುವಂಥ ಸಾಧ್ಯತೆ ಇರುತ್ತೆ, ಯಾಕಂದರೆ ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಡುತ್ತಲ್ವ. ಇಲ್ಲಿ ನೋಡಿ, ಪ್ರಥಮ ಚಿಕಿತ್ಸೆ ಅತ್ಯಂತ ಹೆಚ್ಚು ಜನಪ್ರಿಯತೆಗೊಳಿಸಿದ ಕೀರ್ತಿ ಎಸ್ಮಾರ್ಕ್ ಅವರಿಗೆ ಸಲ್ಲುತ್ತೆ. ಇನ್ನು 10ನೇ ಪ್ರಶ್ನೆ, ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ ವ್ಯಕ್ತಿಗೆ ಈ ರೋಗ ಬರುತ್ತದೆ ಅಂತ ಇದೆ. ಅಂದರೆ ರೋಗಗಳ ಕುರಿತಾಗಿ ಪ್ರಶ್ನೆ ಇರುತ್ತೆ. ಯಾವ ರೋಗವನ್ನು ಯಾರು ಕಂಡುಹಿಡಿದಿದ್ದು, ಅದಕ್ಕೆ ಒಂದು ಔಷಧಿಯನ್ನು ಕಂಡುಹಿಡಿದವರು ಯಾರು, ಮತ್ತು ಆ ರೋಗಕ್ಕೆ ಯಾವ ಒಂದು ರೋಗಾಣು ಕಾರಣವಾಗುತ್ತೆ, ಯಾವ ಬ್ಯಾಕ್ಟೀರಿಯಾ ಕಾರಣ ಆಗುತ್ತೆ, ಇಂತಹ ಪ್ರಶ್ನೋತ್ತರಗಳನ್ನು ನಮಗೆ ಆರೋಗ್ಯ ಶಿಕ್ಷಣದಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಇಲ್ಲಿ ನಾನು ಕ್ರಿಯೇಟ್ ಮಾಡಿದ್ದೆ. ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ ವ್ಯಕ್ತಿಗೆ ಈ ರೋಗ ಬರುತ್ತದೆ, H1N1, rabies, ಆಮಶಂಕೆ, ಡೆಂಗ್ಯೂ ಅಂತ ಇದೆ. ಸರಿಯಾದಂತಹ ಉತ್ತರ ಆಪ್ಷನ್ 2 ರೆಬಿಸ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ಮತ್ತು ಈ ಒಂದು ರೆಬಿಸ್ ರೋಗಕ್ಕೆ ಅಂದರೆ ಹುಚ್ಚುನಾಯಿ ಕಡಿತಕ್ಕೆ ಚುಚ್ಚುಮದ್ದನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿದರೆ ಲೂಯಿಸ್ ಪಾಶ್ಚರ್ ಅನ್ನೋದು ನಮ್ಮ ಉತ್ತರ ಆಗಬೇಕು. ಲೂಯಿಸ್ ಪಾಶ್ಚರ್ ಹುಚ್ಚುನಾಯಿ ಕಡಿತಕ್ಕೆ ಅಂದರೆ ಈ ಒಂದು ರೆಬಿಸ್ ಕಾಯಿಲೆಗೆ ಔಷಧವನ್ನು, ಚುಚ್ಚುಮದ್ದನ್ನು ಕಂಡುಹಿಡಿದಂಥವ್ರು. ಓಕೆನಾ? ಸೊ ಈಗ ಇದಿಷ್ಟು ಪ್ರಶ್ನೋತ್ತರಗಳನ್ನ ನಾನು ನೋಟ್ ಮಾಡ್ಕೊಂಡಿದ್ದೆ. ಇವಿಷ್ಟೇ ಪ್ರಶ್ನೆಗಳನ್ನು ನಾವು ಕಲಿತಾ ಹೋದ್ರೂ ಕೂಡ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಪ್ರಶ್ನೆಗಳನ್ನು ನಾವು ಕಲಿತಂಗಾಗುತ್ತೆ. ಓಕೆ, ಇಂತಹ ಪ್ರಶ್ನೋತ್ತರಗಳನ್ನು ನಾನು ನೆಕ್ಸ್ಟ್ ನಿಮಗೆ ಇನ್ನೊಂದಿಷ್ಟು ನೋಟ್ ಮಾಡಿಕೊಂಡು ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಈಗ ಇವತ್ತು 10 ಪ್ರಶ್ನೆಗಳ ಜೊತೆಗೆ 2019ರ ನಾನ್ HK ಕ್ವಶನ್ಸ್ಗಳನ್ನ ಕೂಡ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡ್ತಾ ಹೋಗೋಣ. 2019 ನಾನ್ HK ವಿಭಾಗದಲ್ಲಿ ಕೇಳಲಾದ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ಮಾನಸಿಕ ವಿಳಂಬವು ಕೆಳಗಿನವುಗಳಲ್ಲಿ ಒಂದರ ಪರಿಣಾಮವಾಗಿರುತ್ತದೆ ಅಂತ ಇದೆ. ನಿಮಗಿಲ್ಲಿ ಒಂದು ಸಲಹೆ ಕೊಡ್ತೀನಿ. ನಿಮಗೆ ಕನ್ನಡದಲ್ಲಿ ಕೆಲವೊಂದಿಷ್ಟು ಪದಗಳಿರುತ್ತಲ್ಲ, ಅದು ಕಷ್ಟ ಅಂತ ಅನಿಸುತ್ತೆ. ಆವಾಗ ನೀವೇನು ಮಾಡಬೇಕು, ಪ್ರಶ್ನೆ ಪತ್ರಿಕೆಯಲ್ಲಿ ಹಿಂದ್ಗಡೆ ಅಂದರೆ ಪಕ್ಕದಲ್ಲೇ ಇರಲ್ಲ ನಮಗೆ FDA SDA question ಪೇಪರಲ್ಲಿ ಪಕ್ಕದಲ್ಲೇ ಕೊಟ್ಟಿರ್ತಾರೆ ಇಂಗ್ಲೀಷ್ ವರ್ಷನ್. ಆದರೆ ನಮ್ಮ GPSTR ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಪ್ರಶ್ನೋತ್ತರಗಳು, ಕನ್ನಡ ಮೀಡಿಯಂ ಕ್ವಶನ್ ಪೇಪರ್ಸ್ಗಳು ಕ್ವಶನ್ಸ್ಗಳು ಮುಗಿದ ಮೇಲೆ ಇಂಗ್ಲೀಷ್ ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ. ಸೊ ಪ್ರಶ್ನೆ ಸಂಖ್ಯೆಯನ್ನು ನೋಡಿಕೊಂಡು ನೀವು ಕ್ವಶನ್ಸ್ ಇಂಗ್ಲೀಷ್ ಮೀಡಿಯಂ ಕ್ವಶನ್ಸನ್ನ ನೋಡ್ಕೊಳ್ಳಿ. ಆವಾಗ ನಿಮಗೆ ಆ ಇಂಗ್ಲೀಷ್ ಪದಗಳು ಸುಲಭವಾಗಿ ಅರ್ಥ ಆಗುತ್ತೆ ಮತ್ತು ನೀವು ಸುಲಭವಾಗಿ ಉತ್ತರವನ್ನು ಗೆಸ್ ಮಾಡ್ಬೋದು. ಓಕೆ, ಇಲ್ಲಿ ನೋಡಿ, ಮಾನಸಿಕ ವಿಳಂಬವು ಕೆಳಗಿನವುಗಳಲ್ಲಿ ಒಂದರ ಪರಿಣಾಮವಾಗಿರುತ್ತದೆ. ಇಲ್ಲಿ ಮಾನಸಿಕ ವಿಳಂಬ ಅನ್ನೋದು ನಿಮಗೆ ಇಂಗ್ಲೀಷಲ್ಲಿ ವರ್ಡ್ ಗೊತ್ತಾದರೆ ನೀವು ಈಸಿಯಾಗಿ ಆನ್ಸರ್ನ ಫೈಂಡ್ ಔಟ್ ಮಾಡ್ತೀರಾ. ಮಾನಸಿಕ ವಿಳಂಬ ಅಂದರೆ ಮೆಂಟಲ್ ರಿಟಾರ್ಡೇಷನ್ ಅಂತ ಹೇಳ್ತೀವಿ. ಅಂದರೆ ಮೆಂಟಲಿ ಡಿಸಾರ್ಡರ್ಸ್ ಇರ್ತಾರಲ್ಲ, ಸೊ ಅಂಥವರಿಗೆ ಮಾನಸಿಕ ವಿಳಂಬ ಇರುವಂಥ ವ್ಯಕ್ತಿಗಳು ಅಂತ ನಾವು ಹೇಳೋದು. ಇದಕ್ಕೆ ಪ್ರಮುಖ ಒಂದು ಇದು ಯಾವುದರ ಒಂದು ಪರಿಣಾಮದಿಂದ ಬರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಪರಿಸರ, ಅನುವಂಶೀಯತೆ, ಜೀವನ ಶೈಲಿ, ದೈಹಿಕ ಚಟುವಟಿಕೆಗಳ ಕೊರತೆ ಅಂತ ಇದೆ. ಈ ಮೆಂಟಲಿ ಡಿಸಾರ್ಡರ್ ಅಥವಾ ಮಾನಸಿಕ ಒಂದು ಕಾಯಿಲೆ ಇರುತ್ತಲ್ಲ, ಅದು ಅನುವಂಶೀಯತೆಯಿಂದ ಬರುವಂಥದ್ದು. ಓಕೆ, ಅನುವಂಶೀಯತೆ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ವೈಯಕ್ತಿಕ ಸ್ವಚ್ಛತೆಯು ಕೆಳಗಿನವುಗಳಲ್ಲಿ ಒಂದರಿಂದ ಸಾಧ್ಯವಾಗುತ್ತದೆ. ಆಪ್ಷನ್ ಯೋಗ್ಯ ಆಹಾರ ಸೇವನೆ, ಆತ್ಮ ನಿಯಂತ್ರಣ, ನಿಯಮಿತ ಬಹಿರ್ದಶೆ, ಮನಃಶಾಂತಿ. ಇಲ್ಲಿ ವೈಯಕ್ತಿಕ ಸ್ವಚ್ಛತೆಯನ್ನು ನಾವು ಕಾಪಾಡಿಕೊಳ್ಬೇಕು ಅಂದರೆ ಪ್ರತಿನಿತ್ಯ ಬಹಿರ್ದಶೆ ಅನ್ನುವಂಥದ್ದು, ಅಂದರೆ ನಿಯಮಿತ ಬಹಿರ್ದಶೆ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಇಲ್ಲಿ ಯೋಗ್ಯ ಆಹಾರ ಸೇವನೆ, ಆತ್ಮನಿಯಂತ್ರಣ, ಮನಃಶಾಂತಿ ಇವ್ಯಾವುದೂ ಕೂಡ ಸುಟೇಬಲ್ ಆನ್ಸರ್ ಆಗಲ್ಲ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿಯೊಬ್ಬನಿಗೆ ಪ್ರತಿದಿನಕ್ಕೆ ಕುಡಿಯಲು ಹಾಗೂ ಬಳಕೆಗೆ ಬೇಕಾಗಿರುವ ಅಂದಾಜು ನೀರಿನ ಪ್ರಮಾಣ ಎಷ್ಟು? ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ ಏನಿದೆ, 55ರಿಂದ 65 ಲೀಟರ್, 65ರಿಂದ 75 ಲೀಟರ್, 75ರಿಂದ 85 ಲೀಟರ್, 85ರಿಂದ 95 ಲೀಟರ್ ಅಂತ ಇದೆ. ಇಲ್ಲಿ ನಾನು ಗೌರ್ಮೆಂಟ್ ಆನ್ಸರ್ನೇ ನಿಮಗೆ ಮೆನ್ಷನ್ ಮಾಡ್ತಾ ಇರುವಂಥದ್ದು, ಗೌರ್ಮೆಂಟ್ ಕೀ ಆನ್ಸರ್ ನೋಡಿಕೊಂಡು ಆನ್ಸರ್ ತಿಳಿಸ್ತಾ ಇದ್ದೀನಿ. ಕೊಟ್ಟಿರುವಂತಹ ಆನ್ಸರ್ ಎಷ್ಟಾಗಿತ್ತು? 75ರಿಂದ 85 ಲೀಟರ್ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಪ್ರತಿಯೊಬ್ಬನಿಗೆ ಪ್ರತಿದಿನಕ್ಕೆ ಕುಡಿಯಲು ಹಾಗೂ ಬಳಕೆಗೆ. ಸೊ ಬರೀ ಕುಡಿಯಲಿಕ್ಕೆ ಅಂತ ನೀವು ಅಂದಾಜು ಹಾಕಿ ಇದನ್ನ 75 ಲೀಟ್ರ್ ಕುಡಿಯೋಕ್ಕಾಗತ್ತೆ ಅಂತ ಗೆಸ್ ಮಾಡಬೇಡ್ರಿ. ಇಲ್ಲಿ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಬೇಕು. ಕುಡಿಯಲು ಮತ್ತು ಬಳಕೆಗೆ, ಸ್ನಾನಕ್ಕೆ ಮತ್ತು ಬಟ್ಟೆ ವಾಶ್ ಮಾಡೋದಕ್ಕೆ ಎಲ್ಲದಕ್ಕೂ ಇನ್ಕ್ಲೂಡ್ ಮಾಡಿ ಹೇಳುವಂಥದ್ದು. ಸೊ ಹಾಗಾಗಿ 75ರಿಂದ 85 ಲೀಟರಷ್ಟು ನೀರು ಬೇಕಾಗತ್ತೆ ಅಂತ ಒಂದು ಅಂದಾಜಿದು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನಾಲ್ಕನೆಯ ಪ್ರಶ್ನೆ, ಆಮಶಂಕೆ ರೋಗವು ಕೆಳಕಾಣಿಸಿದ ಒಂದು ಪ್ರಕಾರದ ಜಲಮಾಲಿನ್ಯದಿಂದ ಉಂಟಾಗುತ್ತದೆ. ಕೊಟ್ಟಿರುವಂತಹ ಆಪ್ಷನ್ನು ಜಲಮಾಲಿನ್ಯದ ವಿಧಗಳನ್ನು ಕೊಟ್ಟಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಯಾವ ಜಲಮಾಲಿನ್ಯದಿಂದ ಡಯೇರಿಯಾ ಅಥವಾ ಆಮಶಂಕೆ ಬರುತ್ತೆ ಅನ್ನೋದನ್ನು ನಾವು ನೋಡ್ಕೊಂಡಿರಬೇಕು. ಓದ್ಕೊಂಡಿದ್ರೆ ಮಾತ್ರ ಇಂಥ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನೋಡಿ, ಸಸ್ಯಜನ್ಯ ಜಲಮಾಲಿನ್ಯ, ಖನಿಜಜನ್ಯ ಜಲಮಾಲಿನ್ಯ, ಕ್ರಿಮಿಜನ್ಯ ಜಲಮಾಲಿನ್ಯ, ಲವಣಜನ್ಯ ಜಲಮಾಲಿನ್ಯ. ಸರಿಯಾದಂತಹ ಉತ್ತರ ಕ್ರಿಮಿಜನ್ಯ ಜಲಮಾಲಿನ್ಯ ಅನ್ನುವಂಥದ್ದು. ಓಕೆ, ಸೊ ಇದೇ ರೀತಿ ಪ್ರಶ್ನೆಯನ್ನು ಮತ್ತೆ ಇದೇ ಒಂದು ಪ್ರಶ್ನೆಯನ್ನು ಬೇರೆ ರೀತಿಯಲ್ಲಿ ಕೂಡ ಕೇಳ್ಬೋದು. ಆಮಶಂಕೆ ಉಂಟಾಗಲು ಕಾರಣವೇನು ಅಂತ ಕೊಟ್ಟು ಜಲಮಾಲಿನ್ಯ, ವಾಯುಮಾಲಿನ್ಯ, ಶಬ್ದ ಮಾಲಿನ್ಯ ಅಂತ ಇನ್ನೊಂದು ಯಾವುದಾದ್ರು ಒಂದು ಮಾಲಿನ್ಯ ಕೊಡ್ತಾರೆ. ಸೊ ಇಲ್ಲಿ ಜಲಮಾಲಿನ್ಯ ಅನ್ನೋದು ಉತ್ತರ ಆಗುತ್ತೆ. ಮತ್ತೊಂದು ರೀತಿ ಪ್ರಶ್ನೆಯನ್ನು ಕೇಳ್ಬೋದು, ಆಮಶಂಕೆ ಉಂಟಾಗಲು ಕಾರಣವೇನು ಅಂತ ಕೊಟ್ಟು ಅದಕ್ಕೆ ನಮಗೆ ಆಪ್ಷನ್ ಏನು ಕೊಡ್ತಾರೆ, ಈಗ ಸೊಳ್ಳೆಗಳಿಂದ ಬರುವಂಥದ್ದು ಅಥವಾ ಹಕ್ಕಿಗಳಿಂದ ಬರೋದು, ನೀರಿನಿಂದ ಬರುವಂಥದ್ದು ಅಥವಾ ಇನ್ನೊಂದು ಯಾವುದಾದ್ರೂ ಒಂದು ಆಪ್ಷನ್ ಕೊಡ್ತಾರೆ, ನೀರಿನಿಂದ ಬರುವಂತಹ ಕಾಯಿಲೆ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಾವು ಹೇಳಬೇಕು ಅಂದರೆ ಕ್ರಿಮಿಜನ್ಯ ಜಲಮಾಲಿನ್ಯದಿಂದ ಬರುವಂಥದ್ದಾಗುತ್ತೆ. ಓಕೆ, ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ವಿವರಣೆ ಆಗಿತ್ತು. ಇನ್ನು ಮುಂದಿನ ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಯನ್ನು ನೋಡಿದರೆ ಸೈನ್ಸ್ ಓದ್ದಂಗೆ ಆಗುತ್ತೆ, ಯಾಕಂದರೆ ಆರ್ಟ್ಸ್ ಕ್ಯಾಂಡಿಡೇಟ್ಸ್ಗಳಿಗೆ ಇಂತಹ ಪ್ರಶ್ನೆಗಳನ್ನು ಕೊಟ್ಟಾಗ ಸ್ವಲ್ಪ ಕಷ್ಟ ಅನಿಸೋದು ಸಹಜ. ನನಗೂ ಕೂಡ ಈ ಪ್ರಶ್ನೆ ಕಷ್ಟ ಆಗಿತ್ತು, ನಾನು ತಪ್ಪು ಆನ್ಸರೇ ಹಾಕಿ ಬಂದಿದ್ದೆ. ಹೇಳ್ತೀನಿ ಇಲ್ಲಿ ನೋಡಿ, 1 ಕ್ಯಾಲೋರಿಯ ಕೆಳಗಿನ ಮೊತ್ತದಷ್ಟು ನೀರಿನ ತಾಪಮಾನವನ್ನು 1 ಡಿಗ್ರಿ ಸೆಂಟಿಗ್ರೇಡ್ ಹೆಚ್ಚಿಸಲು ಬೇಕಾಗುವ ತಾಪಮಾನವಾಗಿರುತ್ತದೆ ಅಂತ ಇದೆ. ಇಲ್ಲಿ ಆಪ್ಷನ್ 1 kg ನೀರು, 1 ಲೀಟರ್ ನೀರು, 1 ಗ್ರಾಮ್ ನೀರು, 1 ಮಿಲಿ ಲೀಟರ್ ನೀರು. ಸೊ ನೇರವಾಗಿ ಉತ್ತರವನ್ನು ಹೇಳ್ತೀನಿ, 1 ಗ್ರಾಮ್ ನೀರು. ನಾನು ಇದನ್ನು ತಪ್ಪಾಗಿ ಆನ್ಸರ್ ಹಾಕಿ ಬಂದಿದ್ದೆ, 1 ಲೀಟರ್ ನೀರು ಅಂತ ಹಾಕಿ ಬಂದಿದ್ದೆ. ಸೊ ಹಾಗಾಗಿ ತಪ್ಪಾಗಿರೋದನ್ನು ಸ್ವಲ್ಪ ಬಹಳ ಗಮನ ಕೊಟ್ಟು ಓದ್ಕೊಳ್ಬೇಕಾಗತ್ತೆ. ಅದೇ ಪ್ರಶ್ನೆ ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ತಿಳ್ಕೊಳ್ಳೋಕ್ಕಾದರೂ ನಾವು ಓದ್ಕೊಳ್ಬೇಕಲ್ವ. 1 ಗ್ರಾಮ್ ನೀರು ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಆರನೇ ಪ್ರಶ್ನೆ, ಕುಪೋಷಣೆಯಿಂದ ಬರುವಂತಹ ರೋಗಗಳಲ್ಲಿ ಈ ಕೆಳಗಿನದ್ದು ಒಂದಾಗಿರುತ್ತದೆ. ಕುಪೋಷಣೆ ಅಂದರೆ ಇಂಗ್ಲೀಷಲ್ಲಿ ಮಲ್ನ್ಯೂಟ್ರಿಷಿಯನ್ ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ಆಪ್ಷನ್ ಡಯಾಬಿಟಿಸ್, ಅಸ್ತಮಾ, ರಿಕೆಟ್ಸ್ ಮತ್ತು ಡಿಪ್ತೀರಿಯಾ ಅಂತ ಇದೆ. ಸರಿಯಾದಂತಹ ಉತ್ತರ ರಿಕೆಟ್ಸ್ ಆಗತ್ತೆ. ಓಕೆ, ರಿಕೆಟ್ಸ್ ಅನ್ನೋದು ಸರಿಯಾದಂತಹ ಉತ್ತರ. ಕುಪೋಷಣೆಯಿಂದ ಬರುವಂತಹ ರೋಗ ರಿಕೆಟ್ಸ್. ಇನ್ನು ನೆಕ್ಸ್ಟು ಏಳನೇ ಪ್ರಶ್ನೆ, ಧನುರ್ವಾಯು ರೋಗದ ಲಕ್ಷಣಗಳು ಕಾಣಿಸಿಕೊಳ್ಳುವ ಅವಧಿ ಎಷ್ಟು? 5 ದಿನಗಳಿಂದ 4 ವಾರಗಳು, 4 ದಿನಗಳಿಂದ 3 ವಾರಗಳು, 6 ದಿನಗಳಿಂದ 6 ವಾರಗಳು, 8 ದಿನಗಳಿಂದ 8 ವಾರಗಳು ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ 4 ದಿನಗಳಿಂದ 3 ವಾರಗಳು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, 4 ದಿನಗಳಿಂದ 3 ವಾರಗಳು. ನೀವು ಈ ಒಂದು ಪ್ರಶ್ನೆ ಉತ್ತರಗಳನ್ನ ನೋಡಿದಾಗ ನಿಮಗೆ ಹೇಗೆ ಓದಬೇಕು, ಎಷ್ಟು ಓದಬೇಕು, ಯಾವುದ್ರ ಬಗ್ಗೆ ಓದಬೇಕು ಅನ್ನೋದು ಒಂದು ಐಡಿಯಾ ಬಂದಿದೆ ಅಂತ ಅಂದ್ಕೊಳ್ತೀನಿ. ಒಂದು ರೋಗಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ. ಮತ್ತು ನಾವು ಈಗ ಜೀವಶಾಸ್ತ್ರದಲ್ಲಿ ಈಗ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗಾದರೆ ಒಂದಿಷ್ಟು ಈಸಿ ಅನಿಸುತ್ತೆ, ಬಟ್ ಆರ್ಟ್ಸ್ ಕ್ಯಾಂಡಿಡೇಟ್ಸ್ಗಳಿಗೆ ಸ್ವಲ್ಪ ಕಷ್ಟ ಅನಿಸೋದು ಸಹಜ. ಹಾಗಾಗಿ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈಗ ವಿಟಮಿನ್ಸ್ಗಳ ಬಗ್ಗೆ ಆಗಲಿ ಅಥವಾ ಒಂದು ರೋಗಗಳ ಬಗ್ಗೆ ಆಗಲಿ, ಅದಕ್ಕೆ ಕಾರಣ, ಆಮೇಲೆ ಅದರ ಒಂದು ಸಿಂಪ್ಟಮ್ಸ್ಗಳು ಎಷ್ಟು ದಿನದಿಂದ ಎಷ್ಟು ದಿನದವರೆಗೆ, ಈ ರೀತಿ ಮಾಹಿತಿಗಳನ್ನು ನಾವು ಓದ್ಕೊಂಡ್ರೆ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಂಕಗಳನ್ನು ನಾವು ಪಡ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ GPSTRಲ್ಲಿ ಹೈ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕು ಅನ್ನುವಂಥವರಿಗೆ ಪ್ರತಿಯೊಂದು ಅಂಕಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಮುಖ್ಯ ಆಗುತ್ತೆ. ಎಲ್ಲವನ್ನ ಕೂಡ ಈಕ್ವಲ್ ಆಗಿ ಒಂದು ಆದ್ಯತೆಯನ್ನು ಕೊಟ್ಟು ಓದಿಕೊಳ್ಬೇಕು. ಓಕೆ, ಇಂತಹ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಗೌರ್ಮೆಂಟ್ ರೆಫರೆನ್ಸ್ ಏನು ತಿಳಿಸಿದೆಯೋ ಅದೇ ಪುಸ್ತಕದಲ್ಲಿರುವಂತಹ ಮಾಹಿತಿಯನ್ನೇ ನಿಮಗೆ ನೀಡ್ತಾ ಹೋಗ್ತೀನಿ. ಓಕೆನಾ? ಸೊ ಈಗ ಇದು ನನ್ನಿಂದ ಆಗುವಂತಹ ಒಂದು ಪ್ರಯತ್ನ. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಬೆಂಬಲ ಇರುತ್ತೆ ಅಂತ ಭಾವಿಸ್ತೀನಿ. ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ಇದ್ದಾಗ ನನಗೂ ಕೂಡ ಹೆಚ್ಚಿನ ಕ್ಲಾಸುಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಉತ್ಸಾಹ ಇದ್ದೇ ಇರುತ್ತೆ. ಕಲಿತು ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ನಿಮ್ಮ ಸಹಕಾರ ಬೇಕಷ್ಟೆ. ಓಕೆ, ಹೊಸ ಚಾನಲ್ಗೆ ಇನ್ನೂ ಸಾಕಷ್ಟು ಜನರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಇಂಗ್ಲೀಷ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ದೀನಿ ಅಂತ ನಿಮಗೆ ಟೆಲಿಗ್ರಾಮಲ್ಲಿ ಕೂಡ ನಿಮಗೆ ಸೂಚನೆ ನೀಡಿದ್ದೆ. ಅಲ್ಲಿ ನಾನು ಈಗ ಗ್ರೂಪ್ ಸಿ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ದೀನಲ್ವ, ಅದರಲ್ಲಿ ಇಂಗ್ಲೀಷ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿದ್ದೀನಿ. ಆ ಇಂಗ್ಲೀಷ್ ಕ್ವಶನ್ಸ್ಗಳು ನಮಗೆ ಪತ್ರಿಕೆ ಒಂದರಲ್ಲಿ ಬರುವಂತಹ 25 ಅಂಕದ ಪ್ರಶ್ನೋತ್ತರಗಳಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಿಮಿಲರ್ ಕ್ವಶನ್ಸ್ಗಳು ಇರುವಂಥದ್ದು. ಸೊ ಅದನ್ನು ನೋಡಿ ನೋಟ್ಸನ್ನ ಮಾಡ್ಕೊಳ್ಬೋದು. ಮತ್ತು ಆ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಭಾವಿಸ್ತೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಓಕೆನಾ? ಸೊ ಇವತ್ತಿನ ಈ ಒಂದು ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸೆಷನ್ ಹೇಗಿತ್ತು, ಮತ್ತು ಯಾವ ರೀತಿಯ ಪ್ರಶ್ನೋತ್ತರಗಳನ್ನು ಮುಂದೆ ಕಲಿಯೋಣ ಅನ್ನೋದನ್ನು ಕೂಡ ಸಜೆಸ್ಟ್ ಮಾಡಿ. ಈ ಒಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಮತ್ತು ಈ ಒಂದು ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ ಮುಗಿಸ್ತೀನಿ. Thank you all.